ಒಪ್ಸಿದ್ದೆ. ಪಾಪ ಕೆಲವ್ರಿಗೆ ಅಪಸ್ವರ ಇದೆ,
ಅಪಸ್ವರ.
ತಡೆಗಳು.
ಅಡೆತಡೆಸಿ ಏನಾದ್ರು ಒಳ್ಳೇದು ಮಾಡ್ಬೇಕಾದ್ರೆ ಇವೆಲ್ಲ ಇದ್ದೇ ಇರ್ತದೆ. ನಾನು ಅದಕ್ಕೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವ್ರಿಗೂ ಜನ ಅವ್ರ ಮನೆಯಲ್ಲಿ ಹೆಂಗಸರು ಮಕ್ಕಳು ಎಲ್ಲ ಹೇಳ್ತಾರೆ, ನೀವು ಈ ಥರ ಹೇಳೋದು ಸರಿ ಇಲ್ಲ. ಬೆಳಗ್ಗೆ ಎದ್ದರೆ ಯಾವ ಹೆಣ್ಮಗು ಪೂಜೆ ಮಾಡದೆ ಈಚೆ ಬರ್ತಾರೆ, ಯಾವ ಗಂಡಸರು ಪೂಜೆ ಮಾಡದೆ ಈಚೆ ಬರ್ತಾರೆ. ಸುಮ್ಮನೆ ರಾಜಕೀಯವಾಗಿ ಪಾಪ ಮಾತಾಡ್ತಾರೆ.
ಇವತ್ತು ಕೂಡ ಅತಿ ಹೆಚ್ಚಾಗಿ ಬಂದ್ರೆ ಮಹಿಳೆಯರೇ ಸರ್.
ಇಲ್ಲೇ ಬರಲಿ, ಭಾಳ ಸಂತೋಷ, ಬರಲಿ. ಇವತ್ತೆಲ್ಲ ಬಂದಿದ್ದಾರೆ, ನೋಡಲಿ, ಆನಂದ ಪಡಲಿ. ಸದ್ಯ ಇವತ್ತೊಂದಿನ ಮಳೆ ಬರ್ದೇವರು ಸಾಕು ಅಷ್ಟೇ.
ಇದೇ ತರ ಇರುತ್ತಾ ಅಥವಾ ಬದಲಾಗುತ್ತಾ ಅಂದ್ರೆ ಸರ್ ಕಾವೇರಿ ಪ್ಲಾನ್ ಏನಾದರೂ ಬೇರೆ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಮುಂದಕ್ಕೆ ಇನ್ನು ನಾವು ದೊಡ್ಡದಾಗಿ ಮಾಡ್ತೀವಿ. ಇದಕ್ಕೆಲ್ಲ ಪ್ಲ್ಯಾನ್ ಮಾಡಿದ್ವಿ, ತೋರಿಸ್ತೀವಿ ನಿಮಗೆ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಎಲ್ಲ ನಮ್ಮ ಲೋಕಲ್ ನಮ್ಮ ಶಾಸಕರು ಸಿದ್ದೇಗೌಡರು, ಬಂಡಿ ಸಿದ್ದೇಗೌಡರು, ಸುಪುತ್ರರು ರಮೇಶು, ಜಿಲ್ಲಾ ಮಿನಿಸ್ಟ್ರು, ನಮ್ಮೆಲ್ಲ ನಮ್ಮ ಲೋಕಲ್ MLC, ನಾವೆಲ್ಲ ಸೇರಿ ದಿನೇಶ್ ಅವರೆಲ್ಲ ಸೇರಿ ಅವ್ರಿಗೆಲ್ಲ ಜವಾಬ್ದಾರಿ ವಹಿಸಿದ್ದೀನಿ.
ಒಂದು ಡೆಮೋ.
ಅವರೆಲ್ಲ ಮಾಡಿದ್ದಾರೆ, ನಾನು ಪ್ರೋತ್ಸಾಹ ಕೊಡ್ತಾಯಿದ್ದೀನಿ.
ತಾವು ಕೂಡ ಕುಟುಂಬ ಸಮೇತರಾಗೇ ಬಂದಿದ್ದೀರಾ ಸರ್ ಈಗ?
ಏನು ಮಾಡ್ತೀಯಪ್ಪ? ಫಸ್ಟು ನನಗೆ ಇನ್ವಿಟೇಷನ್ ಕೊಡ್ಬೇಕಾದ್ರೆ ಶ್ರೀಮತಿ ಮತ್ತು ಶ್ರೀ DK Shivakumar ಅಂತ ಕೊಡ್ತಾರೆ. ನನಗೆ ಒಮ್ಮಂಗೆ ಕೊಟ್ಟಿಲ್ಲ ಇವನು. ಶ್ರೀಮತಿ ಮತ್ತು ಶ್ರೀ ಅಂತ ಹೇಳ್ತಾರೆ. ನಮ್ಮ ಚೇರ್ಮನ್ರು BW Shrimati ಕರ್ಕೊಬರ್ಬೇಕು ಅಂತ ಹೇಳಿದ್ರು. ಸೊ ಕರ್ಕೊಬರ್ಬೇಕು.
ಸರ್, ಕೊನೆಯದಾಗಿ BPL card ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರ್, ರಾಜ್ಯ ಸರ್ಕಾರ ಹೊಸ ಮಾನದಂಡ ತರ್ತಾ BPL card ರದ್ದಾಗತ್ತೆ ಅಂತ.
ಹಾಂ, ನನಗೆ ಗೊತ್ತಿಲ್ಲ ಅದು, ನಾನು ಮಾತಾಡ್ತೀನಿ.
Thank you sir.
ಒಪ್ಸಿದ್ದೆ. ಪಾಪ ಕೆಲವ್ರಿಗೆ ಅಪಸ್ವರ ಇದೆ,
ಅಪಸ್ವರ.
ತಡೆಗಳು.
ಅಡೆತಡೆಸಿ ಏನಾದ್ರು ಒಳ್ಳೇದು ಮಾಡ್ಬೇಕಾದ್ರೆ ಇವೆಲ್ಲ ಇದ್ದೇ ಇರ್ತದೆ. ನಾನು ಅದಕ್ಕೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವ್ರಿಗೂ ಜನ ಅವ್ರ ಮನೆಯಲ್ಲಿ ಹೆಂಗಸರು ಮಕ್ಕಳು ಎಲ್ಲ ಹೇಳ್ತಾರೆ, ನೀವು ಈ ಥರ ಹೇಳೋದು ಸರಿ ಇಲ್ಲ. ಬೆಳಗ್ಗೆ ಎದ್ದರೆ ಯಾವ ಹೆಣ್ಮಗು ಪೂಜೆ ಮಾಡದೆ ಈಚೆ ಬರ್ತಾರೆ, ಯಾವ ಗಂಡಸರು ಪೂಜೆ ಮಾಡದೆ ಈಚೆ ಬರ್ತಾರೆ. ಸುಮ್ಮನೆ ರಾಜಕೀಯವಾಗಿ ಪಾಪ ಮಾತಾಡ್ತಾರೆ.
ಇವತ್ತು ಕೂಡ ಅತಿ ಹೆಚ್ಚಾಗಿ ಬಂದ್ರೆ ಮಹಿಳೆಯರೇ ಸರ್.
ಇಲ್ಲೇ ಬರಲಿ, ಭಾಳ ಸಂತೋಷ, ಬರಲಿ. ಇವತ್ತೆಲ್ಲ ಬಂದಿದ್ದಾರೆ, ನೋಡಲಿ, ಆನಂದ ಪಡಲಿ. ಸದ್ಯ ಇವತ್ತೊಂದಿನ ಮಳೆ ಬರ್ದೇವರು ಸಾಕು ಅಷ್ಟೇ.
ಇದೇ ತರ ಇರುತ್ತಾ ಅಥವಾ ಬದಲಾಗುತ್ತಾ ಅಂದ್ರೆ ಸರ್ ಕಾವೇರಿ ಪ್ಲಾನ್ ಏನಾದರೂ ಬೇರೆ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಮುಂದಕ್ಕೆ ಇನ್ನು ನಾವು ದೊಡ್ಡದಾಗಿ ಮಾಡ್ತೀವಿ. ಇದಕ್ಕೆಲ್ಲ ಪ್ಲ್ಯಾನ್ ಮಾಡಿದ್ವಿ, ತೋರಿಸ್ತೀವಿ ನಿಮಗೆ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಎಲ್ಲ ನಮ್ಮ ಲೋಕಲ್ ನಮ್ಮ ಶಾಸಕರು ಸಿದ್ದೇಗೌಡರು, ಬಂಡಿ ಸಿದ್ದೇಗೌಡರು, ಸುಪುತ್ರರು ರಮೇಶು, ಜಿಲ್ಲಾ ಮಿನಿಸ್ಟ್ರು, ನಮ್ಮೆಲ್ಲ ನಮ್ಮ ಲೋಕಲ್ MLC, ನಾವೆಲ್ಲ ಸೇರಿ ದಿನೇಶ್ ಅವರೆಲ್ಲ ಸೇರಿ ಅವ್ರಿಗೆಲ್ಲ ಜವಾಬ್ದಾರಿ ವಹಿಸಿದ್ದೀನಿ.
ಒಂದು ಡೆಮೋ.
ಅವರೆಲ್ಲ ಮಾಡಿದ್ದಾರೆ, ನಾನು ಪ್ರೋತ್ಸಾಹ ಕೊಡ್ತಾಯಿದ್ದೀನಿ.
ತಾವು ಕೂಡ ಕುಟುಂಬ ಸಮೇತರಾಗೇ ಬಂದಿದ್ದೀರಾ ಸರ್ ಈಗ?
ಏನು ಮಾಡ್ತೀಯಪ್ಪ? ಫಸ್ಟು ನನಗೆ ಇನ್ವಿಟೇಷನ್ ಕೊಡ್ಬೇಕಾದ್ರೆ ಶ್ರೀಮತಿ ಮತ್ತು ಶ್ರೀ DK Shivakumar ಅಂತ ಕೊಡ್ತಾರೆ. ನನಗೆ ಒಮ್ಮಂಗೆ ಕೊಟ್ಟಿಲ್ಲ ಇವನು. ಶ್ರೀಮತಿ ಮತ್ತು ಶ್ರೀ ಅಂತ ಹೇಳ್ತಾರೆ. ನಮ್ಮ ಚೇರ್ಮನ್ರು BW Shrimati ಕರ್ಕೊಬರ್ಬೇಕು ಅಂತ ಹೇಳಿದ್ರು. ಸೊ ಕರ್ಕೊಬರ್ಬೇಕು.
ಸರ್, ಕೊನೆಯದಾಗಿ BPL card ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರ್, ರಾಜ್ಯ ಸರ್ಕಾರ ಹೊಸ ಮಾನದಂಡ ತರ್ತಾ BPL card ರದ್ದಾಗತ್ತೆ ಅಂತ.
ಹಾಂ, ನನಗೆ ಗೊತ್ತಿಲ್ಲ ಅದು, ನಾನು ಮಾತಾಡ್ತೀನಿ.
Thank you sir.